ಕಾಣಿಕೆ ಕೊಡಾಕತ್ತೀರಿ ಅಂತ ಅವರೆಲ್ಲ ನೋಡ್ತಾ ಇದ್ದಾರೆ. ಅಣು ರೇಣು ತೃಣ ಕಾಷ್ಟದಲ್ಲಿ ಭಗವಂತ ಇದ್ದಾನ, ಒಂದಿಲ್ಲ ಒಂದು ರೂಪದೊಳಗೆ ನಮ್ಮೆಲ್ಲ ಕಾಡ್ತಾ ಇದ್ದಾರೆ. ಆದರೆ ನಾವು ಅರಿದುಕೊಳ್ಳುವಂಥ ಕಾರ್ಯವನ್ನು ನಾವು ಮಾಡಬೇಕು. ಅದಕ್ಕೆ ಪ್ರವಚನ ಹಚ್ಚಾರ ನೋಡ್ರಿ. ಸುಮ್ಮ ಬಂದು ಜಾತ್ರೆ ಮಾಡಿ ಪ್ರವಚನ ಒಂದೇ ದಿನ ಕಾರ್ಯಕ್ರಮ ಕೇಳಿ ಹೋಗುವಂಥ ಕಾರ್ಯವನ್ನು ಮಾಡಲಿಲ್ಲ ಕಮಿಟಿಯವರು. ಏನು ಮಾಡಿದ್ರು? ಒಂದು ಐದು ದಿನಗಳ ಪರ್ಯಂತರವಾಗಿ ಪ್ರವಚನ, ಸತ್ಸಂಗ ಇವೆಲ್ಲ ಕೇಳುವಂಥ ಒಂದು ಕಾರ್ಯ. ಅದಕ್ಕೆ ಹೇಳ್ಕೊಂಬರ್ತಾರೆ. ಏನು ಅಂತ ಕೇಳಿದ್ರೆ ನಿಮಗೆಲ್ಲ ಹೇಳಿದ್ದೀವಿ. ಎಲ್ಲನ ಸಿದ್ದರಾಮಪ್ಪಗಳು ಎಲ್ಲರ ನೀವೆಲ್ಲ ನೋಡಿರಿ ನೋಡ್ರಿ. ಅವರಿಗೆ ಬುರಾಣ್ಪುರಕ್ಕೆ ನಾವು ಹೋಗಿದ್ದೇವೆ. ಆ ಕಾಲಕ್ಕೆ ಗುಡ್ಡದ ಮೇಲೆ ಆಶ್ರಮ ರೀ. ನಾವು ಅಂತಿದ್ದೇವೆ, ಅವರೇ ಇಲ್ಲಿ ಹೆಂಗೆ ಇರ್ತೀರಿ ಅಂದ್ರೆ ಏನಿಲ್ಲಪ್ಪ, ಇಲ್ಲೇ ಮಾಡ್ಬೇಕಂತ ಹಠ ಹೇಳಿದೀನಿ. ಹಠವಾದಿಗಳು ಮತ್ತು ವಿಶೇಷವಾಗಿ ಛಲವಾದಿಗಳು ಇವತ್ತು ಆ ಭಾಗದಲ್ಲಿ ಇಲ್ಲಿ ಬಂದಾಗ ಸರಳ ಇರ್ತಾರೆ. ನೀವು ಅಲ್ಲಿ ಹೋಗ್ಬೇಕಂದ್ರೆ ಭಾಳ ಸಮಯ ಬೇಕು ಏನ್ರಿ. ಅವರಲ್ಲಿ ದೊಡ್ಡ ದೊಡ್ಡ ಆ ಅನುಭಾವಿಗಳು, ಆ ಅನೇಕ ಸಂತರು, ಮಹಾಂತರು ಎಲ್ಲರ ಜೊತೆ ಒಳ್ಳೆಯ ದೊಡ್ಡ ದೊಡ್ಡ ವೇದಿಕೆಯನ್ನು ಹಂಚಿಕೊಳ್ಳುವಂತಹ ತಾಯಿಯವರು ಯೋಗೇಶ್ವರಿ ತಾಯಿಯವರು ಯಲ್ಲಾಲಿಂಗ ಪ್ರಭುಗಳ ಜಾತ್ರೆಗೆ ಬರ್ತಾರಂದ್ರೆ ಅವರು ನಿಮಗೆ ಸಮಯ ಕೊಡತ್ತಾರಂದ್ರೆ ಇದು ಯಾರ ಭಾಗ್ಯ ಅಂದ್ರೆ ನಿಮ್ಮೆಲ್ಲರ ಭಾಗ್ಯ ಏನು ಅಂತ ನನಗನ್ನಿಸ್ತದೆ. ಬೆಳಗಾವಿನಿಂದ ಬರ್ಬೇಕಲ್ರಿ, ಆ ಆದರೆ ಇಲ್ಲಿ ಜ್ಞಾನವನ್ನು ಉಣಿಸ್ಬೇಕು ಅಂತಕ್ಕಂಥ ಭಾವ ಒಂದೇ. ನೀವೆಷ್ಟು ಕೊಡ್ತೀರಿ ಏನು ಅಂತಕ್ಕಂಥ ಭಾವ ಇಲ್ಲ. ನಮ್ಮ ಜನರಿಗೂ ಕೂಡ ಜ್ಞಾನವನ್ನು ಉಣಿಸ್ಬೇಕು, ಒಂದೆರಡು ದಿನ ಯಲ್ಲಾಲಿಂಗ ಪ್ರಭುಗಳ ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಭಾವದಿಂದ ಬೆಳಗಾವಿನಿಂದ ಇಲ್ಲಿಗೆ ಬಂದು ಜ್ಞಾನದ ವಿಚಾರಗಳನ್ನು ಉಣಿಸ್ತಾರ ಅಂದರೆ ನಿಮ್ಮಂಥ ಪುಣ್ಯಶಾಲಿಗಳು ಯಾರೂ ಇಲ್ಲ ಅಂತ ನನಗನ್ನಿಸ್ತದೆ. ಬಹುಶಃ ಅವತ್ತಿನ ಮಠಕ್ಕೂ ಇವತ್ತಿನ ಮಠ ನೀವೆಲ್ಲ ಹೋಗಿರೇನೋ ಅಂತ ಅನಿಸ್ತದೆ. ಅವತ್ತು ಮಠ ನಾವು ಹೋಗಿದ್ದೇವೆ, ಇನ್ನೂ ಕಟ್ಟಾಗಿದ್ರು, ಕಟ್ಟಿದ್ರು ಸ್ವಲ್ಪ, ಆದರೆ ಇವತ್ತು ದೊಡ್ಡದಾಗಿರುವಂಥ ಮಠ. ಅದಕ್ಕೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಹೇಳ್ತಾರೆ, ಘಟದಿಂದ ಮಠ ಬೆಳಗಬೇಕು ಏನ್ರಿ, ಘಟದಿಂದ ಮಠ ಬೆಳಗಬೇಕು, ಮಠದಿಂದ ಘಟ ಬೆಳಗಬಾರದು ಅಂತ ಘಟದಿಂದ ಮಠವನ್ನು ಮಾಡಿ ತೋರಿಸಿರುವಂಥವ್ರು ಯಾರು ಅಂತ ಕೇಳಿದ್ರೆ ತಾಯಿ ಯೋಗೇಶ್ವರಿ ತಾಯಿಯವರು ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಇವತ್ತು ಸುತ್ತಲೂ ಕೂಡ ಸಾವಿರಾರು ಮನೆಗಳು, ದೊಡ್ಡ ದೊಡ್ಡ ಕಾಲನಿ ಆಗಿದೆ, ಅನೇಕ ಸಂತರು ಬರ್ತಾರ. ಆದರೂ ಕೂಡ ಅವರಲ್ಲಿ ಅಹಂಭಾವನೆ ಇಲ್ಲ ನೋಡ್ರಿ. ಏನ್ರಿ ಬಸವಣ್ಣವ್ರು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಏನ್ರಿ ನನಗಿಂತ ಸಣ್ಣವ್ರು ಯಾರು ಇಲ್ಲಪ್ಪ ಅಂತ ಹೇಳ್ತಾ ಹೇಳ್ತಾನೆ ಅವ್ರು ದೊಡ್ಡವರಾಗ್ಯಾರ. ಆದರೂ ಕೂಡ ಅಹಂಭಾವನೆ ಇಲ್ಲ. ಹಾಗೆ ಎಲ್ಲ ಲಿಂಗ ಪ್ರಭುಗಳಾಗಿರ್ಬೋದು, ಸಿದ್ದರಾಮ ಅಪ್ಪಗಳಾಗಿರ್ಬೋದು, ಎಲ್ಲರ ಅಂದ್ರೆ ನಿಮ್ಮ ಮನಸ್ಸಿನಾಗಿದ್ದಾರೆ. ಹೆಂಗಿದಾರ? ಒಬ್ಬ ಕವಿ ಕಬೀರ್ ದಾಸರು ಹೇಳ್ತಾರೆ, ತಿಲ್ ಮೇ ತೇಲ್ ಹೇ ಮುಜ್ಕೋ ದಿಕ್ತಾ ನಹಿ, ತಿಲ್ ಮೇ ತೇಲ್ ಹೇ ಮುಜ್ಕೋ ದಿಕ್ತಾ ನಹಿ. ಎಳ್ಳಿನಲ್ಲಿ ಎಣ್ಣೆ ಅಂಶ ಇದೆ, ಗೊತ್ತಾಗ್ತದೆ ನಮಗೆ? ನಾವು ಗಾಡ ಹಾಕಿಸಿದಾಗೆ ಗೊತ್ತಾಗ್ತದೆ ಎಣ್ಣೆ ಅದಂತ. ತಿಲ್ ಮೇ ತೇಲ್ ಹೇ ಮುಜ್ಕೋ ದಿಕ್ತಾ ನಹಿ, ದೂದ್ ಮೇ ಪಾನಿ ಹೇ ಮುಜ್ಕೋ ದಿಕ್ತಾ ನಹಿ. ಹಾಲಿನೊಳಗ ನೀರು ಬೆರೆಸ್ಯಾರ, ಅದು ನಮಗೇನು ಕಾಣ್ತಾವ್ರಿ? ಹಾಲೇ ಕಾಣ್ತಾವ. ದೂದ್ ಮೇ ಪಾನಿ ಹೇ ಮುಜ್ಕೋ ದಿಕ್ತಾ ನಹಿ, ಅಂಗಮೇ ಅಂಗಾರೆ ಮುಚ್ಕೋ ದಿಕ್ತಾ ನಹಿ. ಈ ಮನಸ್ಸಿನೊಳಗ ಬೆಂಕಿ ಅದ. ಯಾರಾದ್ರೂ ನಿಮಗೆ ಬೈದ್ರು ಹೊಡೆದ್ರಂದ್ರೆ ನಿಮ್ಗೆ ಏನು ಅನಿಸ್ತದ? ಉಗ್ರ ಅವತಾರ ಬರ್ತದ, ಬೆಂಕಿ ಹತ್ತಿದಂಗ ಆಗ್ತದ. ಅಂದ್ರೆ ಈ ಮನಸ್ಸಿನೊಳಗೂ ಕೂಡ ಬೆಂಕಿ ಅದ, ನಮ್ಗೆ ಕಾಣ್ತದೆ, ದಗ ದಗ ಉರಿಯೋದು ಕಾಣ್ತದೇನಿಲ್ಲ. ಅದಕ್ಕೆ ಹೇಳ್ತಾನೆ, ಅಂಗಮೇ ಅಂಗಾರೆ ಮುಚ್ಕೋ ದಿಕ್ತಾ ನಹಿ. ಇಸ್ ಮನ್ ಮೇ ಜೋ ಹೇ ನಾ ಮನ್, ಇಸ್ ಮನ್ ಮೇ ಸಿದ್ದರಾಮ ಶಿವಯೋಗಿ ಹೇ ಮುಜ್ಕೋ ದಿಕ್ತಾ ನಹಿ, ಸಿದ್ದರಾಮ ಶಿವಯೋಗಿ ಹೇ ಮುಜ್ಕೋ ದಿಕ್ತಾ ನಹಿ ಅಂತ ಸಿದ್ಧಾರೂರು ಸಿದ್ದರಾಮ ಅಪ್ಪಗಳು ನಿಮ್ಮ ಮನಸ್ಸಿನಾಗಿದ್ದಾರೆ. ಈ ದೇವಸ್ಥಾನಕ್ಕೆ ಬಂದ್ರೆ ಸಾಕು, ಅಪ್ಪಗಳು ಎಲ್ಲಿ ಕುಂತಿದ್ರು ಅವರೆಲ್ಲ ಬಂದು ಭಜನೆ ಮಾಡ್ಯಾರ ಅಂತ ನೋಡ್ರಿ. ಏನ್ರಿ, ಬಹುಶಃ ಅಪ್ಪಗಳು ಎಲ್ಲಿ ಕುಂತಿದ್ರು, ಬಹುಶಃ ಅದೇ ಸುಕ್ಷೇತ್ರ. ಅದಕ್ಕೆ ಹೇಳ್ಕೊಂಬಂದ್ರು, ಹಲವು ಮಾತೇ ನಿನ್ನ ಒಲಿದ ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುವ ಹಾಗೆ ಇವತ್ತ ಪಾವನ ಸುಕ್ಷೇತ್ರ ಆಗಿದೆ. ಬಹುಶಃ ಅವರು ಇಲ್ಲಿ ಪಾದ ಸ್ಪರ್ಶ ಮಾಡಿ ಹೋಗ್ಯಾರಂದ್ರೆ ನೀರಿಲ್ರಿ ಅದು, ಆ ಪಾವನ ತೀರ್ಥ ಏನ್ರಿ. ಇಲ್ಲಿ ಪಾದ ಸ್ಪರ್ಶ ಮಾಡಿ ಹೋಗ್ಯಾರಂದ್ರ ಇಲ್ಲಿ ಗಂಗೆ ಬಂದಾಳ ಅಂದ್ರೆ ಇದು ನೀರಂತ ಸ್ವೀಕಾರ ಮಾಡಬೇಡ್ರಿ, ಇದು ತೀರ್ಥ ಅಂತ ಸ್ವೀಕಾರ ಮಾಡ್ರಿ. ನಿಮ್ಗೆ ಏನೇ ಒಂದು ಸಮಸ್ಯೆಗಳು ಬಂದರೂ ಕೂಡ ಎದುರಿಸುವಂತ ಶಕ್ತಿ ಎಲ್ಲಿದೆ ಅಂತ ಕೇಳಿದ್ರೆ ಆ ಕ್ಷೇತ್ರನಾಥನಲ್ಲಿ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಮತ್ತು ಎಲ್ಲದಕ್ಕೂ ಕೂಡ ಮೂಲ ಅಂದ್ರೆ ನಂಬಿಕೆ ಇಡ್ರಿ. ನಂಬಿಕೆ ಬಹಳ ದೊಡ್ಡದಲ್ರಿ. ಎಲ್ಲಿ ನೋಡ್ರಿ, ಎಲ್ಲಿ ಹಾನೋ ಪರಮಾತ್ಮ, ಎಲ್ಲಿ ಹಾನೋ ಬಲ್ಲಂತ ಮಹಾತ್ಮರಲ್ಲಿ ಬಲ್ಲಿ ಹಾನು ಅಂತ. ನಿಮ್ಮಲ್ಲೇ ಪರಮಾತ್ಮ ಇದ್ದಾನೆ. ಅರಿ ಮಾಡಿ ಅರಿವು ಮಾಡಿಕೊಳ್ಳುವಂತ ಒಂದು ಶಕ್ತಿ ನಿಮ್ಮಲ್ಲಿ ಇರಬೇಕು. ಅದಕ್ಕೆ ಯಾವುದೋ ಒಬ್ಬ ಗಂಡ ಹೆಂಡತಿ ಏನ್ ಮಾಡ್ಯಾವಂತ ಸಿನಿಮಾ ನೋಡಕ್ ಹೋಗ್ಯಾವಂತ. ಎಲ್ಲಿಗೆ? ಥಿಯೇಟ್ರಿಗೆ ಸಿನಿಮಾ ನೋಡಕ್ ಹೋಗ್ಯಾವ. ಹೆಂಡತಿ ಗಂಡಗೆ ಭಾಳ ಅಂತ ಇದ್ರೆ, ನಿಮ್ಗೆ ಕಟ್ಕೊಂಡು ಏನು ಸುಖ ಪಡ್ಲಿಲ್ಲ, ಏನೂ ಇಲ್ಲ, ನನಗೆ ಒಂದಿನ ಸಿನಿಮಾ ಕರ್ಕೊಂಡು ಹೋಗಿಲ್ಲ, ನೀವು ಒಂದಿನ ಸಿನಿಮಾ ಕರ್ಕೊಂಡು ಹೋಗ್ರಿ ಅಂದಾಗ ಗಂಡ ಒಂದು ದಿನ ಸಮಯ ಅವಕಾಶ ಮಾಡಿಕೊಂಡು ಹೆಂಡತಿಗೆ ಸಿನಿಮಾ ಕರ್ಕೊಂಡು ಹೋಗ್ಯಾನ. ಸಿನಿಮಾ ಕರ್ಕೊಂಡು ಹೋಗಿದ ಮೇಲೆ ಒಂದು ಹತ್ತು ನಿಮಿಷ ಆಗ್ಲಿಲ್ಲ, ಹೆಂಡತಿಗೆ ತಲೆನೋವು ಚಾಲು ಆಯ್ತು. ಹೆಂಡತಿಗೆ ತಲೆ ಬೇರೆ ಚಾಲು ಆಯ್ತು. ಹೆಂಡತಿ ಅಂದ್ರು ಗಂಡನಿಗೆ, ನೋಡ್ರಿ ನಂಗೆ ತಲೆ ಬ್ಯಾನಿ ಭಾಳ ಆಗಾಕತ್ತೈತಿ, ತಲೆನೋವು ಕಮ್ಮಿ ಆಗೋದು ಗೋಲಿ ತೊಗೊಂಬರ್ರಿ ಅಂದ್ರೊಕ್ಕಿ. ಗಂಡ ಅಂದ, ಅಲ್ಲ ನಾನು ನೀನು ಸಿನಿಮಾ ನೋಡಕ್ ಬಂದೀವಿ, ಇಲ್ಲಿ ಡಾಕ್ಟರ್ ಇರಂಗಿಲ್ಲ, ಮೆಡಿಕಲ್ ಇರಂಗಿಲ್ಲ, ನಾ ಯಾರಿಗೆ ಕೇಳಿ ಒಂದು ಮೂರು ತಾಸು ಸಿನಿಮಾ ನೋಡ್ಕೊಂಡು ಹೋಗೋಣ ಮನೆಗೆ, ಹೋಗುವಂತ ಸಂದರ್ಭ ಒಳಗೆ ಡಾಕ್ಟರ್ ಹತ್ರ ಭೇಟಿಯಾಗಿ ಹೋಗವಿ ಅಂತ. ಹೆಂಡತಿ ಅಂದ್ರು, ಇಲ್ರಿ ನನಗೆ ಭಾಳ ತಲೆನೋವು ಆಗಕತ್ತೈತಿ, ಸಿನಿಮಾ ನೋಡ್ಬೇಕಂದ್ರೆ ಮನಸ್ಸು ಆಗ್ತಾ ಇಲ್ಲ, ಹೆಂಗಾದ್ರೂ ಮಾಡಿ ನಂಗೆ ತಲೆನೋವು ಕಮ್ಮಿ ಆಗೋದು ಏನ ತಂದು ಕೊಡ್ರಿ ಅಂದ್ರು. ಆಯ್ತಂತ ವಿಚಾರ ಮಾಡಿ ಆ ಕಡೆ ಈ ಕಡೆ ನೋಡ್ದ, ತನ್ನ ಫ್ಯಾಮಿಲಿ ಡಾಕ್ಟರ್ ಸಿನಿಮಾ ನೋಡಕ್ ಬಂದಿರ್ರಿ. ಅದೇ ಥಿಯೇಟ್ರಿಗೆ ಫ್ಯಾಮಿಲಿ ಡಾಕ್ಟರ್ ಬಂದಿರಿ ನೋಡ್ರಿ. ನೀವು ಏನೇ ಬೇರೆ ಡಾಕ್ಟರ್ ಏನು ಹೇಳಿದ್ರು ನೀವು ನಂಬಂಗಿಲ್ಲ, ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹೇಳಿದ್ರೆ ನಂಬ್ತೀರಿ, ಹೌದಲ್ಲ?
ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಇದು ಇದು ಅದ ಅಂದ್ರೆ ಅದ, ಇದು ಇಲ್ಲ ಅಂದ್ರೆ ಇಲ್ಲ. ಎಷ್ಟೇ ಡಾಕ್ಟ್ರಿಗೆ ವಿಚಾರ ಮಾಡಿದ್ರು ನೀವು ವಿಶ್ವಾಸ ಬರಂಗಿಲ್ಲ. ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹೇಳಿದ್ರು ಸ್ವಲ್ಪ ನೋಡ್ರಿ ಟೆಸ್ಟ್ ಮಾಡ್ಕೋರಿ ಅಂದ್ರೆ ಟೆಸ್ಟ್ ಮಾಡ್ಕೊಬೋದು. ಹಂಗ ಫ್ಯಾಮಿಲಿ ಡಾಕ್ಟರ್ ಕೂಡ ಸಿನಿಮಾ ನೋಡಕ್ಕೆ ಬಂದಿದ್ದ. ಹಿಂದೆ ನೋಡ್ದ, ನಾನು ಫ್ಯಾಮಿಲಿ ಡಾಕ್ಟರ್ ಎಲ್ಲ ಬಂದಾರಲ್ಲ ಅಂತಂದೆ ಆ ಕಡೆ ಕತ್ತಲಾಗಿ ಹೋದ್ರಿ ಯಜಮಾನ. ಗಂಡ ಹೋದ, ಹೋಗಿ ಡಾಕ್ಟರ್ ಅವನು ಕೂಡ ನಿರ್ಮಲ ಮನಸ್ಸಿನಿಂದ ರಿಲ್ಯಾಕ್ಸ್ ಮಾಡ್ಕೊಳಕ್, ಪೇಷಂಟ್ ನೋಡಿ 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 ಸಾಕಾಗಿತ್ತು, ಮೂರು ತಾಸ ರಿಲ್ಯಾಕ್ಸ್ ಮಾಡ್ಕೋಬೇಕಂತಂದು ಸಿನಿಮಾ ನೋಡ್ಲಕ್ ಬಂದಿದ್ದ. ಅವ ಅಂದ, ಡಾಕ್ಟ್ರೇ ಭುಜ ಒತ್ತದ, ಡಾಕ್ಟ್ರೇ ಏನಪ್ಪ, ನಾನು ನನ್ನ ಹೆಂಡತಿ ಸಿನಿಮಾ ನೋಡ್ಲಕ್ ಬಂದೀವ್ರಿ, ನನ್ನ ಹೆಂಡತಿಗೆ ಭಾಳ ತಲೆನೋವು ಆಗಕತ್ತೈತಿ, ಅದಕ್ಕೆ ಗೋಲಿ ಗೀಲಿ ಇದ್ರು ಕೊಡ್ರಿ ಅಂದ. ಡಾಕ್ಟ್ರ್ ಅಂದ, ಅಲ್ಲೋ ನಾ ಬ್ಯಾಗ್ ತಂದಿಲ್ಲ. ಏನಂತ್ರಿ, ನಂದು ಏನೂ ಕೂಡ ಇನ್ಸ್ಟ್ರೂಮೆಂಟ್ ಏನೂ ತಂದಿಲ್ಲ, ನಾನು ಪೇಷಂಟ್ ನೋಡಿ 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 ಸಾಕಾಗಿ ರಿಲ್ಯಾಕ್ಸ್ ಮಾಡ್ಕೊಳಕ ಸಿನಿಮಾ ನೋಡಕ್ ಬಂದೇನಿ, ನನ್ನ ಹತ್ರ ಬ್ಯಾಗ್ ಇಲ್ಲ ಏನೂ ಇಲ್ಲ, ಮೂರು ತಾಸು ಸಿನಿಮಾ ನೋಡಿ ಹೋರಿ ಇಲ್ದ್ರು ಅರ್ಧಕ್ಕೆ ಬಿಟ್ಟು ಹೋರಿ ಅಂದವ. ಇವ ಅಂದ, ನನ್ನ ಹೆಂಡತಿ ಬಲ್ ಹೋದ ಅಂದ್ರೆ ಹೆಂಡತಿ ಬಿಡಂಗಿಲ್ಲ, ಹೆಂಗಾದ್ರೂ ಮಾಡಿ ತಗೊಂಡೇ ಹೋಗ್ಬೇಕಂತ ಮತ್ತೆ ಏನು ಮಾಡ್ದ, ಡಾಕ್ಟ್ರೇ ನನ್ನ ಹೆಂಡತಿ ಭಾಳ ತಲೆನೋವು ಆಗಕತ್ತೈತ್ರಿ, ಅದಕ್ಕೆ ನನ್ನ ಹೆಂಡತಿ ತಲೆನೋವು ಕಮ್ಮಿ ಮಾಡ್ರಿ, ಏನಾರ ಮಾಡ್ರಿ ತಲೆನೋವು ಕಮ್ಮಿ ಮಾಡ್ರಿ ಅಂದಾಗ ಡಾಕ್ಟ್ರಿಗೂ ಸಿಟ್ಟು ಬಂತು. ಒಂದು ಸಲ ಹೇಳ್ದ, ಎರಡು ಸಲ ಹೇಳ್ದ, ಹೊಟ್ಟೆ ಕೇಳಲಿಲ್ಲ. ಡಾಕ್ಟರ್ ಅಂದ.